It was kind of bad experience, but so ಕರೆಕ್ಟಾಗಿ ಆರು ಗಂಟೆಗೆ ಓಪನ್ ಆಗೋದು ಅಂತಂದರು. ಆರು ಗಂಟೆಗೆ ಎದ್ದು ಬಂದು ಇಲ್ಲಿ ರೋಡಲ್ಲಿ ಯಾವ್ದಾರು ಆಟೋ ಬರುತ್ತಾ ಅಥವಾ ಜೀಪ್ ಬರುತ್ತಾ ಅಂತ ಹಿಂಗೆ ಮೂರು ಜನನು ಕಾಯ್ಕೊಂಡು ನಿಂತಿದ್ದೀವಿ. ಸೊ ದರ್ಶನ ಮಾಡಿದಾಗ ಯಾವ ಬಟ್ಟೆ ಹಾಕೊಂಡಿದ್ವು ಅದೇ ಬಟ್ಟೆನ ಹಾಕೊಂಡು ಕೆಡಿಸ್ಕೊಂಡು ನಿಂತಿದ್ದೀವಿ. So will have to wait.
ಕೈಯಲ್ಲಿ ಇರೋದು ಇದೊಂದೇ.
ಇದೇ ಚೆಕ್ ಪೋಸ್ಟ್ ಆ್ಯಕ್ಚುಲಿ. ಈ ಬ್ಯಾರಿಕೇಡ್ಸ್ ಎಲ್ಲ ಇಟ್ಬಿಟ್ಟಿದ್ರು. ಚಿರತೆ ಇದೆ ಅಂತ ಫೋಟೋ.
ಹ್ಮ್, ಚಿರತೆ ಇದೆ ಅಂತ ಫೋಟೋ ಹಾಕೋರೆ ಇಲ್ಲೆಲ್ಲ. ನಮಗ್ ಅದಕ್ಕೆ ಬಿಟ್ಟಿಲ್ಲ. ನಿಲ್ಸಿ ನಿಲ್ಸಿ ಇಲ್ಲೇ Sanju. So bye bye Srivari Mettu. Thanks for everything. This is all a good lessons that we learned end of the day. And yeah, how are you feeling? <laughs> Finally we got our car. <laughs> So Infosys ಅವ್ರು ಹಾಕಿರೋ ಈ ಕಡೆ ಸೈಡ್ ಅಲ್ಲಿ ಈ compound wall, it is a good thing that they have done towards the left side. ಏನೋ ಒಂದು ಹಾಕ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. So think about it Infosys ಅವರೇ, ma'am Sudha Murthy ma'am, Narayan Murthy sir.
Hi, good morning. ಇದೇನಿದು ಬೆಳಗ್ಗೆ ಎದ್ದು ಕೂತ್ಕೊಂಡು ಫೇಸ್ ವಾಶು ಮಾಡದೆ ವೀಡಿಯೋ ಮಾಡ್ತಾ ಇದ್ದಾನೆ ಅಂತ ತಲೆ ಕೆಡಿಸ್ಕೋಬೇಡಿ. ಆ್ಯಕ್ಚುಲಿ ನಮ್ಮ ಬಟ್ಟೆ, ಶೂಸ್, ಫ್ರೆಶ್ ಅಪ್ ಆಗೋದಕ್ಕೆ ಸೋಪು ಎಲ್ಲನೂ ಕೂಡ ಅಲ್ಲೇ ಶ್ರೀವಾರಿ ಮೆಟ್ಲತ್ರನೇ, ಎಂಟ್ರೆನ್ಸ್ ಹತ್ರನೇ ಸಿಗಾಕೋತು.
ಗೋವಿಂದ ಗೋವಿಂದ
ನೈಟು ನಮ್ಮನ್ನು ಯಾರೂ ಹೋಗೋಕ್ಕೂ ಬಿಟ್ಟಿಲ್ಲ.
ಚಿರತೆ ಇದೆ ಅಂತ.
ಚಿರತೆ ಇದೆ, ಆನೆ ಇದೆ, ಸಿಂಹ ಇದೆ ಅಂತ ಎಲ್ಲ ಹೇಳಿದ್ರು. ನಾವು ಎಷ್ಟೋ ರಿಕ್ವೆಸ್ಟ್ ಮಾಡಿ ನೋಡಿದ್ವಿ, ಮಳೆ ಬರ್ತಾಯಿತ್ತು, ಯಾರೂ ಬಿಟ್ಟಿಲ್ಲ. ಸೊ ಆದ್ದರಿಂದ ಯಾವುದೋ ಒಂದು ರೂಮು, ಈ ರೂಮು ಆ್ಯಕ್ಚುಲಿ ಅಷ್ಟೊಂದು ಚೆನ್ನಾಗಿಲ್ಲ. ಸೊ ಆ ರೂಮಲ್ಲಿ ಇದ್ದು ಲೈಫಲ್ಲಿ ಫಸ್ಟ್ ಟೈಮು ಜೀನ್ಸ್ ಪ್ಯಾಂಟಲ್ಲೇ ಮಲ್ಕೊಂಡು ನಿದ್ರೆ ಮಾಡಿದೆ. ಸೊ ಎಲ್ಲರೂ ಹಾಕಿರೋ ಬಟ್ಟೆಲ್ಲೇ ನಿದ್ರೆ ಮಾಡಿದ್ವಿ. Actually it was kind of bad experience, but yeah, that is what happened. So ನಾವು ಫ್ರೆಶ್ ಅಪ್ ಆಗೋದಕ್ಕೂ ಏನೂ ತೊಗೊಬಂದಿಲ್ಲ. ಈಗ ಫಸ್ಟು ಹೋಗಿ ನಮ್ಮ ಕಾರ್ ತಗೋಬೇಕು.
ಚಪ್ಪಲಿನೇ ಇಲ್ಲ.
ಚಪ್ಪಲಿನೂ ತಂದಿಲ್ಲ, ಚಪ್ಪಲಿನೂ ಹಾಕ್ಕೊಂಡಿಲ್ಲ.
ಗೋವಿಂದ ಗೋವಿಂದ.
ನಮ್ಮ ಹತ್ರ ಇದ್ದಿದ್ದೆ ಬರೀ ಫೋನ್ಸ್ ಮತ್ತು ಕ್ಯಾಶ್ ಅಷ್ಟೆ.
Cash. Thank God at least we carried that.
ಹ್ಞೂ ಸೊ ಆದಷ್ಟು ಮಾತ್ರ ಇಟ್ಕೊಂಡು ಆಬ್ವಿಯಸ್ಲಿ
ಪುಣ್ಯಕ್ಕೆ ಚಾರ್ಜರ್ ಇಟ್ಕೊಂಡಿದ್ವಿ.
ಹಾಂ ಚಾರ್ಜರ್ ಇಟ್ಕೊಂಡಿದ್ವಿ ಆ್ಯಕ್ಚುಲಿ ಫೋನ್ಗಳ್ದು. ಅದು ಹೆಂಗೆ ಆ ಬ್ಯಾಗಲ್ಲಿ ಹಾಕಿದ್ವಿ ಅಂತ actually we don't know, but it was there. So ಕರೆಕ್ಟಾಗಿ ಆರು ಗಂಟೆಗೆ ಓಪನ್ ಆಗೋದು ಅಂತಂದರು. ಆರು ಗಂಟೆಗೆ ಎದ್ದು ಬಂದು ಇಲ್ಲಿ ರೋಡಲ್ಲಿ ಯಾವ್ದಾರು ಆಟೋ ಬರುತ್ತಾ ಅಥವಾ ಜೀಪ್ ಬರುತ್ತಾ ಅಂತ ಹಿಂಗೆ ಮೂರು ಜನನು ಕಾಯ್ಕೊಂಡು ನಿಂತಿದ್ದೀವಿ. ಸೊ ದರ್ಶನ ಮಾಡಿದಾಗ ಯಾವ ಬಟ್ಟೆ ಹಾಕೊಂಡಿದ್ವು ಅದೇ ಬಟ್ಟೆನ ಹಾಕೊಂಡು ಕೆಡಿಸ್ಕೊಂಡು ನಿಂತಿದ್ದೀವಿ. So will have to wait.
ಕೈಯಲ್ಲಿರೋದು ಇದೊಂದೇ, ಕೈಯಲ್ಲಿರೋದು ಇದಿಷ್ಟೇ, ಇದು ಬಿಟ್ರೆ ಬೇರೆ ಇನ್ನೇ.
ಕಡೆ ಒಂದಷ್ಟು ಲಡ್ಡು ಇದೆ, ಪ್ರಸಾದ ಲಡ್ಡು ಇದೆ.
ಗೋವಿಂದ ಗೋವಿಂದ.
ಇದರಲ್ಲಿ ಲಡ್ಡು ಇಟ್ರವಂತವತ್ತು
ಹಾ, ಅದು ಬಿಟ್ರೆ ಬೇರೆ ಏನೂ ಇಲ್ಲ ನಮಗೆ.
ನಾನು ಬಡವ,
ಸಿ ಟ್ಯಾಕ್ಸಿಗಳು.
ಮೆಟ್ಲು ಹತ್ಬೇಕ, not carry anything ಅಂತ ಎಲ್ಲಾನು ಬಿಟ್ಬಿಟ್ಟಿದ್ವಿ.
ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ಅಟ್ಲೀಸ್ಟು ಚಾರ್ಜರ್ಸು ಎತ್ಕೊಂಡಿದ್ವಿ, we are safe. Cash ಇತ್ತು, we are safe. You don't know guys, never plan something like this, it will be very hectic.
So things not to do ಅಥವಾ mistakes that should not be done in Tirupati ಅಂತಂದ್ಬಿಟ್ಟು ಒಂದಷ್ಟು ವಿಡಿಯೋ ಹಾಕ್ತೀವಿ, ನೋಡಿ.
Hmm Srivari ಮೆಟ್ಲ ಹತ್ರ ಮಾತ್ರ. ಹಾಂ, yes, definitely.
Because ನಾವು ಕರೆಕ್ಟಾಗಿ ಮಾಡಿದ್ದಂತ ತಪ್ಪು ತಪ್ಪಾಗಿ ಏನೇನೋ ಮಾಡ್ಬಿಟ್ಟಿದ್ದೀವಿ. ಸೊ ಅದನ್ನೆಲ್ಲ ನೋಡಿ, so you can get that experience and not repeat it.
We did not even brush our teeth, you know, like ಹಂಗೆ ಇದ್ದೀವಿ.
It's okay, we'll go get our car. And finally we booked the cab and uh, are just
వస్తారు. అంత ఇల్లే
ఆ, మన కార్ ఆడు ఉన్నాయన్న, మన కారు.
ఇక్కడే లెఫ్ట్. ಅವರು ಏನಂತಿದ್ದಾರೆ ಗೊತ್ತಾ?
ఆ, అదే అది ಗೊತ್ತಾಯ್ತು ನಂಗೆ ಅಣ್ಣ.
ಅಲ್ಲಿಂದ ಒಂದು ಖಾಲಿ ಗಾಡಿ
ಅದನ್ನೆಲ್ಲ ನೋಡಿನೇ
ఎస్టర్డే మన కారు ఆడే ఆడే పెట్టేద్దామన్నా, నైట్ అలో చెయ్య చేయలేదు వాళ్ళు.
కరెక్టే మేడం, రిటర్న్ ఉండాలి మేడం, అందుకని లేకపోతే అడగము.
ఆ
చూడండి, మీకు ఓకే అయితే ఓకే, చూడండి.
ಆ ಕಡೆಯಿಂದ ಖಾಲಿ ಬರ್ಬೇಕು ಮೇಡಮ್, ಕಲ್ಮಡಿ ಕಂಬರ್ಲಾ.
సైడ్ లో పెట్టండి ఫస్ట్.
ಬೇರೆ
ఒక ఫిఫ్టీ ఫిఫ్టీ రూపీస్ అయితే ఇవ్వచ్చు అన్న, అంతే. హండ్రెడ్ రూపీస్ అన్న, మనము ఎక్స్ట్రా ఎక్స్ట్రా అయిపోయిందన్న.
ఆల్రెడీ త్రీ హండ్రెడ్ మనకి తీసుకున్నారు.
ఆ,
నేను గుర్తుపోతున్నాను.
అన్ని దానికి ఎక్స్ట్రా అయిపోయిందన్న.
Five zero one eight.
Yesterday నైటే మనము బెంగళూరుకి వెళ్ళుంటాం, ఆడ అలో చేయలేదు కదా, దానికే ఇలా స్టే చేసి తర్వాత ఇటు నుంచి మనం again going.
Bengaluru people all language.
Actually ಊರಲ್ಲಿ ಬುಕ್ ಮಾಡಿದ್ವಿ. ಇವರು ಕ್ಯಾಬ್ ಅವರು ಎಕ್ಸ್ಟ್ರಾ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಇದೇ ಚೆಕ್ ಪೋಸ್ಟು ಆ್ಯಕ್ಚುಲಿ. ಇಲ್ಲಿ ಬ್ಯಾರಿಕೇಡ್ಸ್ ಎಲ್ಲ ಇಟ್ಕೊಂಡಿದ್ರು ನಿನ್ನೆ. ಸೊ ಈ ಅಂಡರ್ ಪಾಸ್ ಆದಮೇಲೆ ನಿಮಗೆ ಸಿಗುತ್ತೆ. So this under pass.
ಗೊತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಫ್ಲಡ್ ಆಗಿರುವಂಥ Bridge ಕೆಳಗಡೆ ಅಂತೂ ಒಂದು ಐದಾರು ಸಲ ಓಡಾಡ್ಬಿಟ್ಟಿದ್ವಿ.
ತುಂಬಾ ಜನ ಬೇರೆ ಎಲ್ಲಿಂದನೋ ನಡ್ಕೊಂಡು ಬರ್ತಾ ಇದ್ದಾರೆ, ನಡ್ಕೊಂಡು ತಿರುಪತಿ ಹತ್ತಾ ಇದ್ದಾರೆ.
ಇಲ್ಲಿಂದನೂ ಅಲ್ಲಿ ತನಕ ಹೋಗಿ ಆಮೇಲೆ ಮತ್ತೆ ಅಲ್ಲಿಂದ ಮೆಟ್ಲತ್ತದ ಹೆಂಗಪ್ಪ? ಜನ ನಡ್ಕೊಂಡು ಹೋಗ್ತಾ ಇದಾರೆ ಒಬ್ಬೊಬ್ರೆ. ಓ, ಯಾವ್ದೋ ಆಂಟಿ ನಡ್ಕೊಂಡು ಹೋಗ್ತಾ ಇದಾರೆ ಇಲ್ಲಿಂದ ಬೆಟ್ಟದ ಹತ್ರ ಅವರು. ಹ್ಮ್
ಚಿರತೆ ಇದೆ ಅಂತ ಫೋಟೋ.
ಹ್ಞೂ, ಚಿರತೆ ಇದೆ ಅಂತ ಫೋಟೋ ಹಾಕೋರು ಇಲ್ಲೆಲ್ಲ. ನಮಗ್ ಅದಕ್ಕೆ ಬಿಟ್ಟಿಲ್ಲ. ಆ ಈ ಕಾಂಪೌಂಡ್ ಬಂದು ಇನ್ಫೋಸಿಸ್ ಅವ್ರು ಕಟ್ಟಿರೋದು. ಈ ಕಡೆನೂ ಕಟ್ಟಿದಿದ್ರೆ ಏನಾಗ್ತಿತ್ತು ಸರ್ ನಿಮ್ಗೆ? ಹಾ, ಚಿರತೆ ಏನು ಬರ್ತಾ ಇರ್ಲಿಲ್ಲ ಅವಾಗ, ಆರಾಮಾಗಿ ನಾವು ಹೋಗ್ಬೋದಾಗಿತ್ತು. ಈ ಕೆಳಗಡೆ ಕಾಂಪೌಂಡ್ ಕಟ್ಟಿಲ್ದಿರೋದ ಕಾರಣ ಹಿಂಗಾಗಿದೆ ಕತೆ. ಕರೆಕ್ಟು, ಇಲ್ಲಿ ಯಾವ್ದು ಚೆಕ್ ಪೋಸ್ಟೇ ಬಂದಿಲ್ಲ. ಅದೇನಾ ಅಂಡರ್ ಪಾಸ್ ಏನಾ ಚೆಕ್ ಪೋಸ್ಟು?
ಹಾ, ಅಂಡರ್ ಪಾಸ್ ಅಲ್ಲಿ ಬ್ಯಾರಿಕೇಡ್ ಇಟ್ಟಿದಾರಲ್ಲ, ಅದೇ ಚೆಕ್ ಪೋಸ್ಟ್.
ನಿಲ್ಸಿ ನಿಲ್ಸಿ ಇಲ್ಲೇ ಸಂಜು.
Car is there.
So finally ನಮ್ಮ ಕಾರ್ ಕಾಣಿಸ್ತು. ಇವಾಗ ನಮಗೆ ಖುಷಿ ಆಗ್ತಾ ಇದೆ. So finally got it after twenty four hours. Car ಏನಾಗಿರುತ್ತೋ ಏನೋ ಅಂತ ಫುಲ್ ಟೆನ್ಷನಲ್ಲಿದ್ವಿ. Let's go check. Sanju, key connect ಮಾಡಿ ಫಸ್ಟು ನೋಡೋಣ. ಇಲ್ಲಿ ಯಾರೋ ಬೇರೆ ದೊಂಗಾಲಿದ್ರು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ದೊಂಗಾಲು ಅಂತಂದ್ರೆ ಲೈಕ್ ಅದೇ theft people, like thieves. So theft ಮಾಡೋದಕ್ಕೆ ಇದ್ರು ಅಂತ ಅಂದ್ಬಿಟ್ವೆಲ್ಲ ಬೇರೆ ಟೆನ್ಷನ್ ಕೊಟ್ಟಿದ್ರು. We were that's why a lot a lot tensed ಆಗಿದ್ರಿ. Anyways, <laughs> we got our car key and yeah, ಹಿಂಗಿದೆ ಇಲ್ಲಿನ ಪರಿಸ್ಥಿತಿ. And there are also people who wants to climb steps ಇವತ್ತು ಕೂಡ. So there are people like ಇವತ್ತೂ ಬೆಟ್ಟ ಹತ್ತೋದಕ್ಕೆ ತುಂಬ ಜನ ಬಂದಿದ್ದಾರೆ. Even not the weekends, but people are there. That's good. ಏನೋ ಅಟ್ಲೀಸ್ಟ್ ವೀಕೆಂಡ್ಸ್ ಇಲ್ದಲೇ ಬೇರೆ ಟೈಮಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಕ್ರೌಡ್ ಕಮ್ಮಿ ಇರುತ್ತೆ. You guys can ಕ್ಯಾ no like climb the steps easily. ಆಮೇಲೆ ದರ್ಶನ ಕೂಡ ಲೈಕ್ ಕಂಪೇರ್ ಈವ್ನಿಂಗ್ಸ್, ಸೊ ಬೇಗ ಆಗುತ್ತೆ. And yeah, please don't expect my face to be very good. And <laughs> yeah, this is how we are looking. We just not even brushed or ಹಲ್ಲು ಕೂಡ ಉಜ್ಜಿಲ್ಲ, ಫೇಸ್ ವಾಶೇ ಮಾಡಿಲ್ಲ, ಇನ್ನು ಬ್ರಷಲ್ಲಿಂದ ಮಾಡೋದು. ಹಿಂಗಿದೀವಿ. ಇದೇ ಡ್ರೆಸ್ಸಲ್ಲೇ ದರ್ಶನಕ್ಕೆ ಹೋಗಿದ್ದಿದ್ದು. Like still we are same. Finally we took our car and yeah, So bye bye Srivari Mettu.
Govinda Govinda.
Thanks for everything. This is all a good lessons that we learned end of the day. And yeah, how are you feeling? <laughs> Finally we got our car. <laughs> ಎಲ್ಲಾನು ಸೇಫ್ ಆಗಿದೆ. ಸಿ, ಸ್ಲಿಪ್ಪರ್ಸ್ ಇಲ್ಲಿದೆ. ಯಾರೂನು ಏನೋ ಸ್ಲಿಪ್ಪರ್ಸ್ ಏನೂ ತಗೊಂಡಿರ್ಲಿಲ್ಲ.
Parking actually free.
everything Car parking free ಇದೆ, ಅದು ಒಂದೇ ಅಡ್ವಾಂಟೇಜು. ಇಲ್ಲ ಅಂದಿದ್ರೆ ಪ್ರಾಬ್ಲಿ ಅದಕ್ಕೂ
ತುಂಬಾ ಜನ ಪಾಪ ಹಂಗೆ ಕಾರ್ ನಿಲ್ಸ್ಬಿಟ್ಟೆ ಹೊರ್ಟೋಗ್ತಾರೆ.
ಆ ಅಂದ್ರೆ ಅದಕ್ಕೂ ಎಕ್ಸ್ಪೆನ್ಸಸ್ ಹಾಕ್ಬಿಟ್ಟಿರೋರೇನೋ, ನೋ ಐಡಿಯಾ. ಏನಾದ್ರೂ ಶ್ರೀವಾರಿಗೆ ಬರ್ತೀರಾ ಅಂತಂದ್ರೆ there are some chairs like this, like full ನೀವೇನಾದ್ರೂ ಲೈಕ್ ಅಲ್ಲಿಂದಾನೇ ನಡ್ಕೊ ಬರ್ತೀರಾ ಫಾರೆಸ್ಟ್ ಏರಿಯಾನಲ್ಲಿ ಅಂತಂದ್ರೆ, for that also they have made this facilities, like they have this chairs. ನೋಡಿ, ತುಂಬಾ ಜನ ನಡ್ಕೊ ಬರ್ತಾ ಇದಾರೆ. ಯಾ, ಲೈಕ್ ಈ ತರ ಚೇರ್ಸ್ ಇರುತ್ತೆ ಅಲ್ಲಲ್ಲಿ ಅಲ್ಲಲ್ಲಿ, so you can sit, relax and then come. But yeah, I never suggest this, guys. ನೀವು ತುಂಬಾ ಅಥ್ಲೆಟಿಕ್ ಆಗಿದ್ದು, if you can walk, then definitely it's a good go. But if you are not an athletic, if you don't have any such warm up skills or <laughs> some jogging skills, I never suggest. Don't do that, because ನಮಗೆ almost two thousand three eighty eight steps ಹತ್ತಿದ್ದಕ್ಕೇನೆ we got ಏನೋ ಲೈಕ್ ಕಾಫ್ ಮಸಲ್ಸ್ ಎಲ್ಲ ಪೇಯ್ನ್ ಆಗಕ್ಕೆ ಸ್ಟಾರ್ಟ್ ಆಯಿತು. So <laughs> yeah, like there are few legends, you know like they are walking from here, but I great salute for them. But yeah, ನಿಮಗೆ ಆ ಥರ experience ಇದ್ರೆ ಮಾತ್ರ ಟ್ರೈ ಮಾಡಿ, but if not, don't try. And yeah, ಇಲ್ಲಿ ನೋಡಿ, ಇದೆ ಚಿರತೆ, ಲೆಪರ್ಡ್ಸ್ ಎಲ್ಲ ಇದೆ ಅಂತ ಅಂದ್ಬಿಟ್ಟು ಬೋರ್ಡ್ ಹಾಕಿದ್ದಾರೆ. ಸೊ ನಾವು ಹಂಗೂ ಸಾಹಸ ಮಾಡಿ ಅಲ್ಲಿ ಯಾರಾದ್ರೂ ಆಫೀಸರ್ನ ಕಾಂಟ್ಯಾಕ್ಟ್ ಮಾಡಿ ಬರ್ಬೋದಾಗಿತ್ತು. ಸುಮ್ಮನೆ ಏಂತಕ್ಕೆ, we could not take a risk ಅಂತ ಅಂದ್ಬಿಟ್ಟು, we should not take any kind of risk ಅಂತ ಅಂದ್ಬಿಟ್ಟು, ಬೇಡ, ನಾವು ವೆಯ್ಟ್ ಮಾಡಿಬಿಟ್ಟು ಮಾರ್ನಿಂಗೇ ಹೋಗೋಣ. ಸುಮ್ಮನೆ ಅವ್ರನ್ನೆಲ್ಲ ರಿಕ್ವೆಸ್ಟ್ ಮಾಡಿದ್ರೆ ಅವ್ರುಗಳು ಒಪ್ಪೋದಿಲ್ಲ. They might ask bribe and all. Instead of that, we slept at least peacefully and we started moving. No, that's something good. So ಇದು A P R T C bus. So this is how the A P R T C bus looks like. ಈ ಬಸ್ಸು ಬರುತ್ತೆ, you can get the stop from there. ತಿರುಪತಿಯಿಂದನೂ ಬರುತ್ತೆ ಈ bus. And there is also some free buses which is available. Definite ಆಗಿ ಅದರದ್ದು ಟೈಮಿಂಗ್ಸ್ ಅಂತೂ ನಿಜ ನನಗೆ ಗೊತ್ತಿಲ್ಲ. I try to find that information and I update you guys if I get that. So ಅದನ್ನು like that will also come near Srivari Betta.
ಹಾಂ, ಸೊ ಅದಿಲ್ಲ ಅಂತಂದರೆ you can go with auto. Auto people and all like ನಮಗೇನೆ ನಾವು ನಾವಿದ್ದಿದ್ದು ಅಮೂಲ್ಯ ರೆಸಿಡೆನ್ಸಿ ಅಂತ.
Night ಹೊತ್ತು ಮೇಡಮ್ ಮುನ್ನೂರು ರೂಪಾಯಿ ಕೊಡ್ತೀರಾ ಬರ್ತೀನಿ.
It's it's a very not un not that comfortable hotel, but yeah, so ಆ ಹೋಟ್ಲಲ್ಲೇನೆ ಅವರೇ ಯಾರೋ ಒಬ್ರು ಕೇಳಿದ್ದಕ್ಕೆ ಅವರೇ ಫೋರ್ ಹಂಡ್ರೆಡ್ ಅಂತ ಹೇಳಿದ್ರು. ಬಟ್ ನಾವು ಗೊತ್ತಲ್ಲ ಜೀನಿಯಸ್, ಸೊ ನಮ್ಮ ಅಣ್ಣ ಏನು ಮಾಡಿದ್ರು, ಇಮಿಡಿಯೇಟ್ ಆಗಿ ಓಲಾನಲ್ಲಿ ಚೆಕ್ ಮಾಡಿದ್ರು. ಸೊ ಓಲಾನಲ್ಲಿ ಚೆಕ್ ಮಾಡಿದ್ದಕ್ಕೆ auto it was showing one eighty, cab three nought nine ಇತ್ತು. But yeah, nine nought three nought ನೈನೂ ಅವರು ಬಿಡಲಿಲ್ಲ. He just asked us extra ಕೊಡಿ ಅಂತ, ಎಕ್ಸ್ಟ್ರಾ ಆಗುತ್ತೆ, ಅಲ್ಲಿಂದ ನಾವು ಖಾಲಿ ಬರಬೇಕು, ಯಾವುದು ಸಿಗಲ್ಲ ಗಾಡಿ ಅಂತ ಅಂದ್ಬಿಟ್ಟು. So yeah, I did not even see the cab driver coming towards this side. Maybe he's waiting for someone over there, ಅವ್ರಿಗೂ ಒಂದು ಪಿಕಪ್ ಸಿಗಬೇಕು ಅಂತ ಅಂದ್ಬಿಟ್ಟು. ಬಟ್ ಎನಿವೇಸ್, ಓಲಾನಲ್ಲಿ ಎಲ್ಲ ಮೆನ್ಷನ್ ಆದಾಗ price, they should not ask us extra and all, but I don't know why they are asking extra. But anyways, ನಾವೊಂದು ಫಿಫ್ಟಿ ರುಪೀಸ್ ಕೊಡ್ತೀವಿ ಅಂತ ಹೇಳಿದ್ರಿ ಲಾಸ್ಟಲ್ಲಿ. Then he agreed for it and he just gave us a drop till there, and then ನಾವು ನಮ್ಮ ಕಾರ್ ಎತ್ಕೊಂಡು ಬಂದ್ವಿ. That's it. So Infosys ಅವ್ರು ಹಾಕಿರೋ ಈ ಕಡೆ ಸೈಡಲ್ಲಿ ಈ compound wall, it is a good thing that they have done towards the left side. But yeah, like ಬೆಟ್ಟಕ್ಕೆ ಬರ್ಬೇಕಾದ್ರೆ ನಮ್ಗದು ರೈಟ್ ಸೈಡ್ ಸಿಗತ್ತೆ, ಇಳಿಬೇಕಾದ್ರೆ it's obviously left side. So ಈ ಕಡೆನೂ ಒಂದು ಹಾಕ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. So think about it Infosys ಅವರೇ, ma'am Sudha Murthy ma'am, Narayan Murthy sir, ಯೋಚನೆ ಮಾಡಿ ಅಟ್ಲೀಸ್ಟ್ ಈ ಕಡೆನೂ ಹಾಕಿದ್ರೆ ಪಾಪ ತುಂಬಾ ಜನ ನಡ್ಕೊಂಡು ಹೋಗ್ತಾ ಇದಾರೆ.
అయితే అరే నీ అబ్బా, అరే లేబర్ కుక్కైనా నిప్పు.
That'll be even more easy for them, at least ಏನಾದ್ರೂ ಒಂದು ಸೆಕ್ಯೂರಿಟಿ ಅನ್ನೋ ಥರ ಇರುತ್ತೆ. And I just see this is something a new parapet wall that, but yeah, ಈ ಕಡೆನೂ ಒಂಚೂರು ಇಂಪ್ಲಿಮೆಂಟ್ ಮಾಡಿ, ಸೊ that ಬಂದವರೆಲ್ಲರೂ ನಿಮ್ಮನ್ನ ಯಾವಾಗಲೂ ನೆನ್ಸ್ಕೊಳ್ತಾರೆ. ಫಾರ್ ಸಮ್ ಲೈಕ್ ನೈಟ್ ಮಲ್ಗೋದಕ್ಕೆ like eleven o'clock check in ಆಗಿದ್ದು ನಾವು, and we did not take twenty four hours and all. So like twenty four hours ಇರಲ್ಲ ನಾವು ಅಂತ ಅಂದ್ಬಿಟ್ಟು ಸ್ವಲ್ಪ ಕಮ್ಮಿ ಕೂಡ ಹೇಳಿದ್ರಿ. ಅದು ಕಮ್ಮಿ ಅಂತ ಅಂದ್ಬಿಟ್ಟು it was two thousand three hundred rupees he asked us, and which was not that good. ಇನ್ನ ಒಂದು ನೋಡಿದ್ರಿ, ಅದ್ರಲ್ಲಂತೂ ಹೇಳಂಗಿಲ್ಲ ಬಿಡಂಗಿಲ್ಲ. It all like cockroaches, everything were like ಓಡಾಡ್ತಿತ್ತು. And I felt like oh ಬೇಡ, ಬೇಕಾದ್ರೆ ನಾನೆಲ್ಲಾದ್ರೂ ದೇವಸ್ಥಾನದಲ್ಲೇ ಮಲ್ಕೊಬಿಡ್ತೀನಿ ಅಂತ. Then later on a going ahead, ಅದು it was heavy raining you know So ಆಮೇಲೆ we got this one hotel which was kind of okay. So ಅದಕ್ಕೆ ಆಮೇಲೆ ಅಲ್ಲಿ we stayed in and we paid him two three and we said like ಮಾರ್ನಿಂಗ್ಗೆ vacate ಮಾಡ್ತೀವಿ ಅಂತ.
Then see, there are some people like this, so it's really great.
Govinda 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 Govinda.
ಅವ್ರೇನೋ ತಗೊಂಡು ಹೋಗ್ತಾ ಇದಾರೆ, I am not sure ಅದೇನು ಅಂತ ಅಂದ್ಬಿಟ್ಟು. ಸೊ ಯಾ, ಲೈಕ್ this ತುಂಬ ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. Yeah, they at least need some good ಏನೋ ಮೈಂಡ್ ಸೆಟ್ ಈ ಥರ ವಾಕ್ ಮಾಡಿ ಹೋಗೋದಕ್ಕೆ. It's not that easy. ಅವ್ರಿಗೊಂದು ತುಂಬ ಚೆನ್ನಾಗಿ will power ಇದ್ದಿದ್ದು ಮಾತ್ರನೇ ಅವ್ರು ಆ ಥರ ನಡ್ಕೊಂಡು ಹೋಗ್ತಾ ಇದ್ದಾರೆ. Because almost from there to here, how many miles it is? ಹಾಂ, ಎನಿ ಗೆಸಸ್?
ಒಂದು
ಅಣ್ಣ, ನೀವು ಕ್ಯಾಬ್ ಬುಕ್ ಮಾಡಿದ್ರಲ್ಲ, ಎಷ್ಟಿತ್ತು?
ಒಂಬತ್ತರಿಂದ ಹತ್ತು ಕಿಲೋಮೀಟರ್ ಇರಬೇಕು. ಒಂಬತ್ತರಿಂದ ಹತ್ತು kilometre.
Some eight to ten kilometers on an average as a tentative.
ನಾನು ಸ್ಟಾರ್ಟ್ ಮಾಡಿದಾಗ ತ್ರೀ Seventy two ಇತ್ತು ಇದು, ಈಗ ತ್ರೀ ಏಯ್ಟಿ ಒನ್ ತೋರಿಸ್ತಾ ಇದೆ.
ಹಾಂ ಹಾಂ ಓಕೆ. ಸೊ ಫ್ರಮ್ ಅದೇ ಆಲ್ಮೋಸ್ಟ್ ಒಂದು
ಹತ್ತು ಕಿಲೋಮೀಟರ್ ಹತ್ತತ್ರ.
ಹತ್ತು ಕಿಲೋಮೀಟರ್ ಹತ್ತತ್ರ ಇರುತ್ತಷ್ಟೆ. ಸೊ ಬಟ್ ಅಷ್ಟೇ ಅನ್ನೋದಕ್ಕಿಂತ ಅವ್ರುಗಳು I don't know like ಹೆಂಗೆ ವಾಕ್ ಮಾಡ್ಕೊಂಡು ಹತ್ತು ಕಿಲೋಮೀಟ್ರ್ ಹೋಗಿ ಮತ್ತೆ ಅಲ್ಲಿ ಹೋಗಿ ಬೆಟ್ಟ ಹತ್ತಾರೆ. ಸಿ, ಬೆಟ್ಟ ಒಂದು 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 ಸರ್ಟನ್ ಸ್ಟೆಪ್ಸ್ ತನಕ it is good. ಒಂದು ಸಿಕ್ಸ್ ಫಿಫ್ಟಿ ಸೆವೆನ್ ಹಂಡ್ರೆಡ್ ಮುಗಿಯೋ ತನಕ it's good, but then late. ಓ, ಅವರೇ ನಮ್ಮ ಕ್ಯಾಬ್ ಅವ್ರು ಅನ್ಸುತ್ತೆ, ಖಾಲಿ ಹೋಗ್ತಾ ಇದ್ದಾರೆ. ಹಾಂ, ನಾವು ಬಂದಿದ್ದ ಕ್ಯಾಬ್ ಅದೇ. So that is a guy, but yeah, he's going return. He waited ಅನ್ಸುತ್ತೆ, ಯಾರೂ ಬುಕ್ಕಿಂಗ್ ಬಂದಿಲ್ಲ ಅಂತ ಅಂದ್ಬಿಟ್ಟು he is coming back. And yeah guys, this is how the Maharashtrians ತುಂಬ ಜನ ಬರ್ತಾರೆ. So we can see lot of northy people also coming and praying Lord Balaji. So ಎಲ್ಲ ಕಡೆ ಇವಾಗ ಶ್ರೀವಾರಿ ಶ್ರೀವಾರಿ ಅಂತ ಹಾಕ್ಬಿಟ್ಟಿದ್ದಾರೆ. I don't know what's the mythology behind it and some politics or something, I don't know what's behind it. But yeah, ಮುಂಚೆ ನಾವು ಬಂದಾಗ it was Tirupati and all ಅಂತ ಇದ್ದಿದ್ದು. ಬಟ್ ಈಗ ನೀವು ಒಂದು ಲಡ್ಡು ಪ್ರಸಾದ ತಗೊಳ್ಳಿ.
ಲಡ್ಡು ಮೇಲೆ ತಿರುಪತಿ ಮಹಾಪ್ರಸಾದಂ ಅಂತ ಹಾಕ್ತಾರೆ.
ಹ್ಮ್ ಲಡ್ಡು ಮೇಲೆ ಏನು ತಿರುಪತಿ ಮಹಾಪ್ರಸಾದಂ ಅಂತ ಇರ್ತಿದ್ದಿದ್ನ ಈಗ ಶ್ರೀವಾರಿ ಪ್ರಸಾದಂ ಅಂತ ಅಂದ್ಬಿಟ್ಟು ಚೇಂಜ್ ಆಗಿದೆ ಎಲ್ಲಾನು. I don't know what's the thing. So what is the behind politics or something, we have no idea. So this is the check post guys, ಇದೇ ಚೆಕ್ ಪೋಸ್ಟು. ಸೊ <laughs> ಇಲ್ಲಿ ಏನೇನೋ ಒಂದು ಪ್ರಾಪರ್ ಆಗಿ ಚೆಕ್ ಪೋಸ್ಟ್ ನಾವೆಲ್ಲ ನೋಡ್ತೀವಲ್ಲ ಬ್ಯಾಂಗ್ಳೂರ್ ಕಡೆ, ಕನಕಪುರ, anyways like wherever that we travel and check post like at least ಒಂದು ರಾಡ್ ಇರುತ್ತೆ, ಹಿಂಗ್ ಹಿಂಗ್ ಮೇಲೆ ಹೋಗುತ್ತೆ, ಕೆಳಗಡೆ ಬರುತ್ತೆ. That was not there here. And yeah, so this is just like ಸುಮ್ಮನೆ ಒಂದು ಇದ್ರ ಥರ ಕಟ್ಟಿದ್ದಾರೆ ಅಷ್ಟೇ, ಒಂದು ಪಿಲ್ಲರ್ ಥರ. So that is the check post. But ಇಲ್ಲೇ ಪೊಲೀಸ್ ಅವರೆಲ್ಲ ಇರ್ತಾರೆ, you cannot defeat them and go. So they'll get to know where you are going and also then they'll question you guys. ಇಲ್ಲಿ ಏನ್ ಬೆಟ್ಟ ಕಾಣ್ತಿದೆ, ನಾವ್ ಇದೇ ಬೆಟ್ಟನೇ ಹತ್ತಿದ್ದು. ಸೊ ಇದು ಹೆಂಗಿದೆ ಅಂತಂದ್ರೆ ಹೋಗ್ತಾ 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 ಸ್ಟೀಪ್ ಇದೆ.
It's the heights are very height and ಒಂದು ನಲ್ವತ್ತೆಂಟು ಮೆಟ್ಲು, ನೂರು ಮೆಟ್ಲು ಕಂಟಿನ್ಯೂಸ್ ಆಗಿ ಹಾಗೆ ಇದೆ ಒಂದೇ ಸಲ ಹತ್ಬೇಕಾದ್ರೆ. But yeah, in between they give you some butter milk and all, but you need to pay some thirty rupees ಇತ್ತು ಬಟರ್, ಟ್ವೆಂಟಿ ರುಪೀಸ್ ಇತ್ತು ಬಟರ್ ಮಿಲ್ಕ್. ಆಮೇಲೆ ಮೂಸಂಬಿ ಜ್ಯೂಸ್ ಇತ್ತು, that was fifty, and lemon juice ಇತ್ತು, it was some thirty. So ಈ ಥರ ಡಿಫ್ರೆನ್ಸಲ್ಲಿ they keep something and all. ಆಮೇಲೆ ಮಾವಿನಕಾಯಿ ಸೀಸನ್ ಇತ್ತು ಅಂತಂದರೆ, ಸೊ ನಾವು ಬಂದಿರೋ ಜುಲೈಯಲ್ಲಿ, ಸೊ ಮಾವಿನಕಾಯಿ is about to ಮಾವಿನಕಾಯಿ season is about to vanish, but still ಮಾವಿನಕಾಯಿ ಇಟ್ಟಿದ್ರು. But we did not try any any of it. ನಾವು ಒಂದು ಸ್ವಲ್ಪ ಈ ಯೋಗ ಬಾರ್ ಪ್ರೋಟೀನ್ ಏನಿರುತ್ತೆ, ಅಟ್ಲೀಸ್ಟ್ ಅದಾದ್ರೂ ಒಂಚೂರು ತಿನ್ನೋಣ ಅಂತ ಅಂದ್ಬಿಟ್ಟು ತಗೊಂಡು ಹೋಗಿದ್ರಿ. ಸೊ this is the ಏನು ಹಿಲ್ ಹಿಂಗೆ ಇರತ್ತೆ. Hmm this the one that we climbed actually. This is Srivari Metlu ಮೆಟ್ಲು ಹಿಲ್ಸ್ ಅಂತ ಹೇಳ್ಬೋದು. ಈ ಕಡೆಯಿಂದಾನೇ ಶ್ರೀನಿವಾಸ ನಡ್ಕೊಂಡು ಹೋಗಿದ್ದು ಅಂತ ಒಂದು ಸೇಯಿಂಗ್ ಇದೆ. ಹಂಗಾಗಿ we took this steps as it was also three sorry two thousand three eighty eight. So ಇನ್ನೊಂದು ಫೋರ್ ತೌಸಂಡ್ ಪ್ಲಸ್ ಇದೆ. So that is like twenty four hours open ಇರುತ್ತೆ. ಇದು ಬರೀ morning six to evening six ಮಾತ್ರ. Try this. Actually ಏನು ಶ್ರೀನಿವಾಸನು ಹಿಂಗೆ ನಡ್ಕೊಂಡು ಹೋಗಿದ್ದಾರೆ ಅಂತ ಅಂದಾಗ why shouldn't we give it a try? So ಬಂದಾಗ ತಿರುಪತಿಗೆ next time, it's not that complex. ನೀವೇನಾದರೂ ತುಂಬ ಸುಸ್ತಾಗ್ತಿದ್ದೆ ಸುಸ್ತಾಗ್ತೀರಾ ನಂತರ ಅಂತಂದರೆ, take a break for all some two hundred steps minimum ಅಥವಾ ಹಂಡ್ರೆಡ್ ಸ್ಟೆಪ್ಸ್ ಮಿನಿಮಮ್, ಆ ಥರ ಒಂದು ತಗೊಂಡು ಬ್ರೇಕ್ ಕುತ್ಕೊಂಡು ಕುತ್ಕೊಂಡು ಹೋಗಿ. But yeah, start little early so that you'll not end up ಏನೋ ಮುಹೂರ್ತ ಲೇಟ್ ಆಗ್ಬೋ, ಸಾರಿ, what is it, ಟೆಂಪಲ್ನ visit ಮಾಡೋ ಟೈಮಿಂಗ್ಸು ನಿಮಗೆ ಲೇಟ್ ಆಗಲ್ಲ ಆ ಟೈಮಲ್ಲಿ. ಸೊ ದರ್ಶನ ಕೂಡ ಬೇಗ ಆಗುತ್ತೆ. So it was almost six ನಾವು ಹೊರಟಾಗ. So people started walking by five thirty only. ರೋಡಲ್ಲೇನೆ ನಡ್ಕೊಂಡು ಹೋಗೋಕ್ಕೆ ಬಸ್ಸಿಂದ they started. Yeah, so this is the hotel where we stayed in, but yeah, it's not that good, guys. So it's um you know like uh, washroom ಎಲ್ಲ ಏನೋ ಕ್ಲೀನ್ ಆಗಿಲ್ಲ ಅಂತದ್ದು. ಸೊ it's hotel Amulya, but ನಮಗೆ ಬೇರೆ ಏನೋ ವಿಧಿ ಇಲ್ದಲೆ ಕಾರಣ we just stayed back here. Anyways, we requested them, they agreed and we are thankful for that ಅಷ್ಟೇ. ಇವಾಗ ಫ್ರೆಶ್ ಅಪ್ ಆಗೋದಕ್ಕೆ. ಆಲ್ ರೈಟ್, ಓಕೆ, ಇಷ್ಟು ಇನ್ಫಾರ್ಮೇಶನ್ಸ್ ಹೇಳ್ತಾ ನಮ್ಮ ಫುಲ್ಲು ಜುಗಾಡ್ನ ಎಲ್ಲ ನೋಡ್ತಾ we are leaving to Bangalore right now. If you need any information, please ask us in the comment box and we will let you know. ಇದೇ ಥರ ಸಾಕಷ್ಟು ವೀಡಿಯೋಸ್ಗಾಗಿ ಈಗಲೇ ನಮ್ಮನ್ನ ಫಾಲೋ, ಸಬ್ಸ್ಕ್ರೈಬ್ ಮಾಡಿ. So we'll give you the better, best information ever that you might not get, some secrets revealing ಅನ್ನೋ ಥರ ಇರುತ್ತೆ. Okay, until then, stay tuned. Bye.
Lord Venkateshwara over here.
Guys.